ಓಂ ನಮೋ ಶ್ರೀ ಗೋವಿಂದಾಚಾರ್ಯ ನಮಃ. ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಅತಿಥಿ ಗಣ್ಯರಿಗೂ ನನ್ನ ವಂದನೆಗಳನ್ನು ಹೇಳ್ತಾ, ಇಂದು ಈ ಒಂದು ಅತ್ಯುತ್ತಮವಾದ Bannanje ತೊಂಬತ್ತು ಉಡುಪಿಯವರ ನಮನ ಅಂತ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದು ತುಂಬ ಒಳ್ಳೆಯ ರೀತಿಯಲ್ಲಿ ಮೂಡಿ ಬರಲಿಕ್ಕಿದೆ. ಯಾಕಂದ್ರೆ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಸಂಜೆವರೆಗೆ ಒಳ್ಳೊಳ್ಳೆ ಕಾರ್ಯಕ್ರಮ ನಡೀತಾ ಇವೆ. ನನಗೆ ಶ್ರೀಯುತ Bannanje Govindacharya ತುಂಬ ಪರಿಚಯ ಇಲ್ಲ, ಆದರೂ ಸಮೇತ ವೈದ್ಯಕೀಯ ಸಂಬಂಧಪಟ್ಟ ಒಂದು ವಿಷಯದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಮುಂಚೆ Bannanje Govindacharya ಮನೆಯವರು ಇಲ್ಲ ಅವರ ಮಡದಿ ಆರೋಗ್ಯ ಸಂಬಂಧಕ್ಕೆ ನಮ್ಮ ಆಸ್ಪತ್ರೆಯಲ್ಲಿ ಸುಮಾರು ದಿವಸ ಇಲ್ಲಿ ಇದ್ರು. ಆಗ ಅವರನ್ನು ಹಲವಾರು ಬಾರಿ ಭೇಟಿಯಾಗಿದ್ದೇನೆ. ಅದೇ ರೀತಿ ಇನ್ನೊಮ್ಮೆ ಸಮೇತ ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟಿಗೆ ಬಂದಾಗ ಸಮೇತ ನಾನು ಅವರನ್ನು ಭೇಟಿಯಾಗಿದ್ದೇನೆ. ಆದರೆ ಆಗ ನಮ್ಮ ಆರೋಗ್ಯ ಸಂಬಂಧದ ವಿಷಯಗಳೇ ನನಗೆ ಮುಖ್ಯವಾಗಿದ್ದು, ಬೇರೆ ಯಾವುದೇ ಒಂದು ರೀತಿಯ ಹೊರಗಿನ ಅವರ ಏನು ಪ್ರವಚನ ಆಗಲಿ ಬೇರೆ ಯಾವುದೇ ಒಂದು ವಿಷಯಗಳಾಗಲಿ ನಮಗೆ ಜಾಸ್ತಿ ಆಗ ಇನ್ ಇಂಟ್ರೆಸ್ಟ್ ಬರಲಿಲ್ಲ. ಮತ್ತೆ ನಮಗೆ ನಮ್ಮದೇ ಆದಂಥ ಒಂದು ಸಂಸ್ಥೆಯ ಒಂದ್ ಮೇಲೆ ಕೆಲಸ ಇತ್ತು. ಆದರೆ ಇವತ್ತು ನಾನು ಒಂದು ಅವರ ದೊಡ್ಡ ಅಭಿಮಾನಿ. ಯಾಕೇಳಿದ್ರೆ ನಮ್ಮ ಎಮ್ ಎಲ್ ಎ ಅವರು ಈಗ ಹೇಳಿದ್ರು, ಅದೇ ರೀತಿ ನಾನು ಸಮೇತ ಈಗ ಹಲವಾರು ವರ್ಷಗಳಿಂದ ಯಾವುದೇ ಒಂದು ಟ್ರಾವೆಲ್ ಮಾಡುವಾಗ ಸಮೇತ ಹೆಚ್ಚಾಗಿ ಅವರ ಪ್ರವಚನವನ್ನೇ ಹಾಕಿಕೊಂಡು ಹೋಗ್ತಾ ಇದ್ದೇನೆ. ಅದನ್ನ ಅದರ ಆ ಪ್ರವಚನವನ್ನು ಹಲವಾರು ಬಾರಿ, ಅಂದ್ರೆ ಐವತ್ತು ಸಲ ಅಲ್ಲ ನೂರು ಸಲ ಕೇಳಿದ್ರು ಸಮೇತ ನಮ್ಗೆ ಅದನ್ನು ಇನ್ನೊಮ್ಮೆ ಕೇಳುವಂತ ಒಂದು ಏನಾದ್ರು ಇದ್ರೆ ಅದು Bannanje Govindacharya ಪ್ರವಚನ ಅಂತಲೇ ಹೇಳಿಕೆ ತುಂಬಾ ಸಂತೋಷ ಆಗ್ತದೆ. ಮತ್ತು ಆ ಇವತ್ತು ಆ ಈ ಒಂದು ಕಾರ್ಯಕ್ರಮ ಬನ್ನಂಜೆ ಉಡುಪಿ ನಮನ ಅಂತ ಹೇಳಿದ್ರು, ಅದನ್ನು ವಿಶ್ವ ನಮನ ಅಂತ ನಮ್ಮ ಇವತ್ತಿನ ಕಾರ್ಯಕ್ರಮದ ಒಂದು ಆ ಅತಿಥಿಗಳಾಗಿ ಬಂದಂತಹ ನಮ್ಮ ಶ್ರೀಯುತ ಶ್ರೀಶಾನಂದ ಅವರು ಹೇಳಿದ್ರು. ಆ ಈ ಒಂದು ಕಾರ್ಯಕ್ರಮ ನಾವು ತೊಂಬತ್ತಕ್ಕೆ ಮುಗಿಸಬಾರದು. ಯಾಕಂದ್ರೆ ನಾವು ತೊಂಬತ್ತೊಂದರಿಂದ ಹಿಡಿದು ಇನ್ನು ಅನಂತ ಲೆವೆಲ್ವರೆಗೆ ಇದನ್ನು ಹಿಡ್ಕೊಂಡು ಹೋಗ್ಬೇಕು. ಅದು ಯಾಕೆ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಈಗ ನಮ್ಮ ಪಂಚಮಿ ಟ್ರಸ್ಟ್ ಮತ್ತು ಪಂಚಲಹರಿ ಫೌಂಡೇಶನ್ ಇಂದ ಹಲವಾರು ಸಣ್ಣ ಸಣ್ಣ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಉಡುಪಿ ಹಲವಾರು ಆ ಒಂದು ವಿದ್ಯಾಸಂಸ್ಥೆಗಳಿಗೆ ಹೇಗೆ ಯಕ್ಷಗಾನ ಕಲಾರಂಗದವರು ಯಕ್ಷಗಾನವನ್ನು ಹೇಗೆ ಪ್ರತಿಯೊಂದು ಸ್ಕೂಲ್ನಲ್ಲಿ ಹೇಳಿಕೊಡ್ತಾ ಇದ್ದಾರೆ, ಈಗ ಇಡೀ ಉಡುಪಿ ಜಿಲ್ಲೆಗೆ ಅದು ಪಸರಿಸಿದೆ. ತುಂಬಾ ಒಳ್ಳೆ ರೀತಿಯಲ್ಲಿ ಅದು ನಡೀತಾ ಉಂಟು. ಅದೇ ರೀತಿ ಬನ್ನಂಜೆಯವರ ಪ್ರವಚನ ಅದು ಹಲವಾರು ಕಾನೂನು ಅಡೆತಡೆಗಳು ಇರ್ಬೋದು, ಆದ್ರೂ ಸಮೇತ ಅವರ ಒಂದು ಒಳ್ಳೆಯ ಪ್ರವಚನಗಳನ್ನು ಪ್ರತಿಯೊಂದು ಶಾಲೆಯಲ್ಲಿ, ನಾವು ಸಣ್ಣದಿರುವಾಗ ಶಾಲೆಯಲ್ಲಿ ಭಜನೆ ಮಾಡ್ತಿದ್ದೆವು ಶನಿವಾರ ಶನಿವಾರ. ಸೊ ಈಗ ಅಟ್ಲೀಸ್ಟ್ ಪ್ರತಿ ಶನಿವಾರ ಅರ್ಧ ಗಂಟೆಯಿಂದ ಒಂದು ಗಂಟೆ ಬನ್ನಂಜೆಯವರ ಪ್ರವಚನವನ್ನು ಯಾವುದಾದ್ರೂ ನಾವು ಮೀಡಿಯಾದ ಮುಖಾಂತರ ಆಗಲಿ, ಯಾವುದೊಂದೊಂದು ಮಾಧ್ಯಮದ ಮುಖಾಂತರವಾಗಲಿ ಪ್ರತಿಯೊಂದು ಶಾಲೆಗೂ ನಾವು ಪಸರಿಸಿದ್ರೆ ಅದಕ್ಕೆ ಪಸರಿಸಲಿಕ್ಕೆ ಬೇಕಾಗುವಂತ ಎಲ್ಲ ಒಂದು ನಮ್ಮ ಪ್ರತಿಷ್ಠಾನದವರು ಮಾಡಿದ್ರೆ ನಮ್ಮ ಪಂಚಮಿ ಟ್ರಸ್ಟ್ ಮತ್ತು ಪಂಚಲಹರಿ ಫೌಂಡೇಶನ್ ಇಂದ ಸಂಪೂರ್ಣವಾಗಿ ಅದಕ್ಕೆ ನಾನು ಬೆಂಬಲಿಸ್ತೇನೆ. ಮತ್ತು ಇಂತಹ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಸಮೇತ ಒಂದು ಮನುಷ್ಯನಿಗೆ ಪ್ರಕೃತಿಯಿಂದ ಏನು ಕಲಿಬಹುದು ಅಂತ ಒಂದು ಖಾಲಿ ವಿದ್ಯಾಸಂಸ್ಥೆಯಿಂದ ಮಾತ್ರ ಕಲಿಯುವುದಲ್ಲ, ನಮ್ಮ Bannanje Govindacharya ಅಂತ ಒಂದು ಅತ್ಯುತ್ತಮವಾದ ವಿದ್ಯಾವಂತರಾದ ವಿದ್ವಾಂಸರಾದಂತಹ ಅವರಿಂದ ನಾವು ಹಲವಾರು ವಿಷಯಗಳನ್ನು ಕಲೀಲಿಕ್ಕುಂಟು. ಅಂತ ಒಂದು ವಿಷಯಗಳನ್ನು ನಾವು ಈ ಪ್ರತಿ ಒಂದು ಪ್ರವಚನವನ್ನು ಕೇಳಿದಾಗ ನಮಗೆ ಗೊತ್ತಾಗ್ತದೆ. ಅಂತ ಪ್ರವಚನ ಮುಂದಡಿಗೆ ನಾವೆಲ್ಲರೂ ಒಂದು ಮುಂದಿಡುವ ಅಂತೇಳಿ ಹೇಳ್ತಾ ಮುಂದೆ ಸಮೇತ ಇಂಥ ಕಾರ್ಯಕ್ರಮ ಸಣ್ಣ ಮಟ್ಟದಲ್ಲಿ ಆರಂಭಿಸಿ ಅದು ವಿಶ್ವ ಮಟ್ಟದಲ್ಲಿ ಬೆಳೀಲಿ, ಆಗ ವಿಶ್ವನಮನ ಖಂಡಿತಕ್ಕೂ ಆಗ್ತದಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ಇದರ ಪ್ರತಿಷ್ಠಾನದ ಎಲ್ಲರಿಗೂ ಸಮೇತ ನಾನು ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.